ಸ್ಯಾಂಡಲ್ವುಡ್ನಲ್ಲಿ ಮದುವೆ ಸುಗ್ಗಿ ಜೋರಾಗಿದೆ. ಒಬ್ಬರಾದ ಮೇಲೆ ಒಬ್ಬರು ಎಂಗೇಜ್ ಆಗ್ತಿದ್ದಾರೆ, ಮದುವೆ ಆಗ್ತಿದ್ದಾರೆ. ಬಿಗ್ ಬಾಸ್ ರಂಜಿತ್ ಅವರು ಇತ್ತೀಚೆಗೆ ಏಕಾಏಕಿ ನಿಶ್ಚಿತಾರ್ಥ ಮಾಡಿಕೊಂಡು ಅಚ್ಚರಿ ನೀಡಿದ್ರು. ಈಗ ರಾಮಾಚಾರಿ ನಟಿಯ ಸರದಿ. ರಾಮಾಚಾರಿ ಧಾರಾವಾಹಿಯಲ್ಲಿ ರಾಮಾಚಾರಿ ತಂಗಿ ಪಾತ್ರಧಾರಿಗಳು ಸಾಕಷ್ಟು ಬಾರಿ ಬದಲಾಗಿದ್ದಾರೆ. ಶ್ರುತಿ ಪಾತ್ರದಲ್ಲಿ ಒಮ್ಮೆ ಶೀಲಾ ಹೆಚ್ ಎನ್ನುವವರು ನಟಿಸಿದರು. ಅವರೀಗ ಹೊಸ ಜೀವನಕ್ಕೆ ಕಾಲಿಡಲು ರೆಡಿಯಾಗಿದ್ದಾರೆ. ಚಿರಂತ್ ಎನ್ನುವವರ ಜೊತೆ ಶೀಲಾ ನಿಶ್ಚಿತಾರ್ಥ ನಡೆದಿದೆ. ರಾಮಾಚಾರಿ ಧಾರಾವಾಹಿ ತಂಡವು ಶೀಲಾ ನಿಶ್ಚಿತಾರ್ಥದಲ್ಲಿ ಭಾಗಿಯಾಗಿದ್ದರು. ರಾಮಾಚಾರಿ ಧಾರಾವಾಹಿ ಕಲಾವಿದರಾದ ಐಶ್ವರ್ಯ ಸಾಲಿಮಠ, ಮೌನ ಗುಡ್ಡೆಮನೆ, ನಟ ವಿನಯ್ ಯುಜೆ, ರಿತ್ವಿಕ್ ಕೃಪಾಕರ್, ತೇಜಸ್ವಿ ಪ್ರಕಾಶ್ ಮುಂತಾದವರು ಈ ನಿಶ್ಚಿತಾರ್ಥದಲ್ಲಿ ಭಾಗಿಯಾದರು. ಇದರ ಜೊತೆಗೆ ಸಾಕಷ್ಟು ನಟ ನಟಿಯರು ಈ ನಿಶ್ಚಿತಾರ್ಥದಲ್ಲಿ ಭಾಗಿಯಾಗಿದ್ದಾರೆ. ಬಹಳ ಅದ್ಧೂರಿಯಾಗಿ ಎಂಗೇಜ್ಮೆಂಟ್ ನಡೆದಿದೆ. ಶೀಲಾ ಅವರು ಗಿಣಿರಾಮ ಧಾರಾವಾಹಿಯಲ್ಲಿ ಕೂಡ ಹೀರೋ ತಂಗಿ ಪಾತ್ರ ಮಾಡಿದ್ರು. ಇದು ಉತ್ತರ ಕರ್ನಾಟಕ ಭಾಷೆಯುಳ್ಳ ಸೀರಿಯಲ್ ಆಗಿತ್ತು. ಈ ಸೀರಿಯಲ್ನಿಂದ ಕಾವೇರಿ ಬಾಗಲಕೋಟೆ ಅವರು ಹೊರಗಡೆ ಬಂದ ನಂತರ ಆ ಪಾತ್ರಕ್ಕೆ ಶೀಲಾ ನಟಿಸಿದರು. ಇನ್ನು ನೀವು ಕೂಡ ಇವರಿಗೆ ವಿಶ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.